ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರ ಪಾಲಿಗೆ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಸ್ನೇಹಿತರೆ, ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನೀನು ಅತ್ಯಂತ ಸೌಭಾಗ್ಯಶಾಲಿಯಾಗಿರುವೆ ಕಂದ. ನನ್ನ ವಿಶೇಷವಾದ ಗಮನ ನಿನ್ನ ಮೇಲಿದೆ ಮಗು. ನನ್ನ ಸಂಪೂರ್ಣ ಆಶೀರ್ವಾದದೊಂದಿಗೆ ನಿನ್ನ ಕುಟುಂಬ ಸುರಕ್ಷಿತವಾಗಿರುತ್ತದೆ ಕಂದ. ಆ ನಂಬಿಕೆ ದೃಢವಾಗಿರಲಿ. ಅದೇ ವಿಶ್ವಾಸವಾಗಿ ಹಂತ ಹಂತವಾಗಿ ಬದಲಿಸುತ್ತೇನೆ. ನನ್ನ ಶಬ್ದಗಳ ಮೇಲೆ ಅನುಮಾನ ಪಡದಿರು ಕಂದ. ನಾನು ಸದಾ ನಿನ್ನ ಮಾರ್ಗದರ್ಶನ ಮಾಡುತ್ತಿರುವೆ. ನನ್ನ ಆಶೀರ್ವಾದ ಎಂದಿಗೂ ನಿನ್ನ ಜೊತೆ ಇದೆ. ನಿನ್ನ ಪ್ರತಿ ಹೆಜ್ಜೆ ನನ್ನ ಮಾರ್ಗದರ್ಶನ ಪಡೆದುಕೊಳ್ಳುತ್ತಿದೆ ಕಂದ. ನನ್ನ ದಿವ್ಯ ಶಕ್ತಿಗಳ ಜೊತೆ ನಿನ್ನ ಸಂಪರ್ಕವಾಗಿದೆ. ಇದಕ್ಕೆ ಕಾರಣ ನಿನ್ನ ಒಳ್ಳೆಯ ಕರ್ಮಗಳ ಫಲವಾಗಿದೆ ಮಗು. ನಿನ್ನ ಪೂರ್ವಜರು ನಿನ್ನ ಕೆಲವು ಪರಿವರ್ತನೆಗಳನ್ನು ಕಂಡು ಪ್ರಸನ್ನರಾಗಿದ್ದಾರೆ. ನಿನ್ನ ಜೀವನದಲ್ಲಿರುವ ಅಡೆತಡೆಗಳು ದೂರವಾಗುತ್ತವೆ. ನಿನ್ನ ಕುಲದ ಉದ್ಧಾರವಾಗುತ್ತದೆ ಕಂದ. ಮಗು, ನಿನಗೆ ಅವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ನಿನ್ನೆದುರಿಗೆ ಒಳ್ಳೆಯ ಅವಕಾಶಗಳು, ದಾರಿಗಳು ಸಿಗುತ್ತವೆ. ನಿನ್ನ ಜೀವನ ಪೂರ್ಣ ರೀತಿಯಲ್ಲಿ ಬದಲಾಗುತ್ತದೆ ಕಂದ. ನಿನ್ನ ಜೀವನದಲ್ಲಿರುವ ಕೆಲವು ದುಃಖಗಳನ್ನು ಒಂದು ದಿವ್ಯ ಅವಕಾಶವಾಗಿ ನಾನು ಬದಲಿಸುತ್ತಿದ್ದೇನೆ. ನೀನು ಪ್ರತಿದಿನ ಒಂದು ಹೊಸ ಅನುಭವ, ಅವಕಾಶ ಪಡೆದುಕೊಳ್ಳುತ್ತೀಯ. ಇದರಿಂದ ನಿನ್ನಲ್ಲಿ ಸಕಾರಾತ್ಮಕತೆ ಹೆಚ್ಚುತ್ತದೆ. ನೀನು ಮಾಡಿರುವ ಪೂಜೆ, ವ್ರತ, ಸಚ್ಚರಿತ್ರೆಯ ಪಾರಾಯಣದ ಫಲ ಇನ್ನು ಏಳು ದಿನಗಳೊಳಗೆ ನಿನಗೆ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ದೃಢ ವಿಶ್ವಾಸವಿಟ್ಟು ನನ್ನಲ್ಲಿ ಪ್ರಾರ್ಥನೆ ಮಾಡು. ನಿನ್ನ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಪ್ರತಿ ಸೇವೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ಅದರ ಫಲವಾಗಿ ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಘಟನೆ ಘಟಿಸಲಿದೆ. ನಿನ್ನ ಜೀವನದಲ್ಲಿ ಎದುರಾಗುತ್ತಿರುವ ಕೆಲವು ಕಠಿಣತೆಗಳು ಕೇವಲ ಪರೀಕ್ಷೆಯಲ್ಲ, ಅವು ನಿನ್ನ ಶ್ರದ್ಧೆಯನ್ನು ದೃಢಗೊಳಿಸುವ ಒಂದು ಮಾಧ್ಯಮವಾಗಿದೆ ಕಂದ. ಕೇವಲ ಇವು ನನ್ನ ಪರೀಕ್ಷೆಗಳು ಮಾತ್ರವಲ್ಲ, ನಿನ್ನೊಳಗಿನ ಶಕ್ತಿ, ಆತ್ಮವಿಶ್ವಾಸ ಹಾಗೂ ಒಳ್ಳೆಯತನ ಮತ್ತು ಶ್ರೇಷ್ಠ ಉದ್ದೇಶಗಳನ್ನು ಹೊರಹೊಮ್ಮಿಸುವ ರೀತಿಯಾಗಿದೆ ಕಂದ. ನಿನ್ನ ವಿಶ್ವಾಸವನ್ನು ಅಳೆದಾಗಲೇ ನೀನು ವಾಸ್ತವಿಕ ಜೀವನದತ್ತ ಮುಂದೆ ಸಾಗುತ್ತೀಯ. ನಿನ್ನಲ್ಲಿ ಅದ್ಭುತ ಶಕ್ತಿಗಳಿವೆ ಮಗು. ಆ ಶಕ್ತಿ ನಿನ್ನ ಸಮಸ್ಯೆಗಳ ವಿರುದ್ಧ ಹೋರಾಡಲು ಪ್ರೇರಣೆ ನೀಡುತ್ತದೆ. ನನ್ನ ಶಕ್ತಿಯಿಂದಲೇ ನಿನಗೆ ಪ್ರೇರಣೆ ಸಿಗುತ್ತದೆ ಕಂದ. ನನ್ನ ಶಕ್ತಿಗಳು ನಿನಗೆ ನಿರಂತರವಾಗಿ ಸಿಗುತ್ತವೆ. ನೀನು ಪೂರ್ಣ ರೀತಿಯಲ್ಲಿ ಪರಿಪೂರ್ಣನಾಗಿರುವೆ ಎನ್ನುವುದನ್ನು ನಾನು ಕೇಳುವುದಿಲ್ಲ. ನೀನು ಹೇಗೆ ನಿನ್ನ ಶ್ರೇಷ್ಠ ಕರ್ಮಗಳ ಉದ್ದೇಶಗಳೊಂದಿಗೆ ನನ್ನ ಬಳಿ ಹಿಂದಿರುಗುತ್ತೀಯಾ ಎನ್ನುವುದನ್ನು ನಾನು ನೋಡುತ್ತೇನೆ. ಮಗು, ನೀನು ಯಾವಾಗಲಾದರೂ ನಿನ್ನ ಉದ್ದೇಶಗಳಿಂದ ಹಿಂದೆ ಸರಿದಾಗ ನನ್ನ ದೃಷ್ಟಿಕೋನದಿಂದ ಒಮ್ಮೆ ನೋಡು ಕಂದ.
ನೀನು ಇಡುತ್ತಿರುವ ಹೆಜ್ಜೆಗಳು, ನೀನು ನಡೆಯುತ್ತಿರುವ ದಾರಿಗಳು ಎಲ್ಲವೂ ನನ್ನ ಜೊತೆ ಸಂಪರ್ಕ ಹೊಂದಿದೆ. ಆ ದಾರಿ, ಆ ಅವಕಾಶ, ಆ ಜೀವನ ನಿನ್ನ ಪರೀಕ್ಷೆಯಲ್ಲ, ನಿನ್ನ ಒಂದು ವಿಕಾಸದ ಭಾಗವಾಗಿದೆ ಎನ್ನುವುದನ್ನು ಅರಿಯಬೇಕು. ಮಗು, ನಿನ್ನಿಂದ ಏನೂ ಸಾಧ್ಯವಿಲ್ಲ, ನೀನು ಬಲಹೀನ ಅಂದುಕೊಳ್ಳುವ ಕ್ಷಣ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ನಿನ್ನ ದೃಢವಾದ ನಂಬಿಕೆಯೇ ನನ್ನ ದಿವ್ಯ ಶಕ್ತಿಗಳು ನಿನಗೆ ನಿರಂತರವಾಗಿ ಸಹಾಯ ಮಾಡುತ್ತಿರುವ ಅನುಭೂತಿ ಉಂಟಾಗುತ್ತದೆ. ನನ್ನ ಸ್ಮರಣೆ ಮಾಡು ಕಂದ, ನಿನ್ನ ಜೊತೆಯೇ ನಾನಿರುವೆ. ನಿನ್ನ ಪ್ರತಿ ಸಂಘರ್ಷದ ಹೋರಾಟದಲ್ಲಿ ನನ್ನ ದಿವ್ಯ ಶಕ್ತಿಗಳು ನಿನಗೆ ಸಹಾಯ ಮಾಡುತ್ತವೆ, ರಕ್ಷಣೆ ನೀಡುತ್ತವೆ. ನನ್ನ ದಿವ್ಯ ಶಕ್ತಿಗಳು ಕೇವಲ ನಿನ್ನನ್ನು ಮಾರ್ಗದರ್ಶನ ಮಾಡುತ್ತಿಲ್ಲ, ನಿನ್ನ ಶಕ್ತಿಯಾಗಿವೆ ಕಂದ. ನಿನಗೆ ಆಯಾಸವಾದಾಗ, ನಿನ್ನ ಮನಸ್ಸಿನಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ವಿಚಾರ ಮೂಡಿದಾಗ, ನಿನ್ನನ್ನು ಯಾವುದೇ ರೀತಿ ನಕಾರಾತ್ಮಕತೆ ತುಂಬಿರುವ ಜನರು ಸುತ್ತುವರಿದಾಗ ದೃಢವಾದ ನಂಬಿಕೆಯೊಂದಿಗೆ ನನ್ನ ಸ್ಮರಣೆ ಮಾಡು. ನಿನ್ನ ಮನಸ್ಸಿಗೆ ಆಗ ಶಾಂತಿ ಸಿಗುತ್ತದೆ, ಸರಿ ತಪ್ಪುಗಳ ವಿಚಾರ ತಿಳಿಯುತ್ತದೆ, ನಿನ್ನಿಂದ ಕೆಲವು ತಪ್ಪುಗಳಾಗುವುದನ್ನು ತಡೆಯುತ್ತದೆ, ನಿನಗೆ ಒಂದು ಸುಂದರ ಅವಕಾಶ ನೀಡುತ್ತವೆ. ಹಾಗೂ ಹಿಂದೆ ಆದ ತಪ್ಪುಗಳನ್ನು ಮರೆತು ಬಿಡು. ಮತ್ತೊಮ್ಮೆ ನನ್ನಲ್ಲಿ ಶ್ರದ್ಧೆ, ನಂಬಿಕೆ ಸ್ಥಾಪನೆ ಮಾಡು. ಹಾಗೆ ನನಗೆ ನಿನಗೆ ಸಹಾಯ ಮಾಡುವ ಅವಕಾಶ ನೀಡು ಕಂದ. ನಾನು ನಿನ್ನ ಜೊತೆಯೇ ಇರುವೆ. ನನ್ನ ಸಹಾಯ ನಿನಗೆ ಸದಾ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಶರೀರ ನನ್ನ ದಿವ್ಯ ರಚನೆಯಾಗಿದೆ ಕಂದ. ನನ್ನ ಉಪಸ್ಥಿತಿ ನಿನ್ನಲ್ಲಿ ಸದಾ ಇರುತ್ತದೆ. ನಿನ್ನ ಶರೀರ ನನ್ನ ಆತ್ಮದ ಮಂದಿರವಾಗಿದೆ. ಅದರ ಚೈತನ್ಯ ನಾನೇ ಆಗಿರುವೆ ಮಗು. ಆ ದೇಹಕ್ಕೆ ಗೌರವ, ಆದರ, ಪ್ರೀತಿ ನೀಡಬೇಕು. ಅದನ್ನು ಪೋಷಣೆ ಮಾಡಬೇಕು. ನಿನ್ನ ಉದ್ದೇಶಗಳನ್ನು ಪೂರ್ತಿ ಮಾಡಿಕೊಳ್ಳಲು ನಾನು ನಿನ್ನ ದೇಹದ ಪ್ರತಿ ಅಂಗವಾಗಿದ್ದೇನೆ ಕಂದ. ನೀನು ನಿನ್ನ ದೇಹದ ಮೇಲೆ ಗಮನವಿಟ್ಟಾಗ ನೀನು ನನ್ನ ಜೊತೆ ಒಂದು ದಿವ್ಯ ಸಂಪರ್ಕದಲ್ಲಿರುತ್ತೀಯ. ನಿನ್ನ ಜೀವನದಲ್ಲಿ ಬರುತ್ತಿರುವ ಘಟನೆಗಳು ಕೇವಲ ನಿನಗಾಗಿಯೇ ಅಲ್ಲ, ನಿನ್ನ ಸುತ್ತಮುತ್ತ ಇರುವವರಿಗೂ ಒಂದು ಸಂದೇಶವಾಗಿದೆ. ಮಗು, ನಿನ್ನಿಂದ ನಾನು ಎಂದಿಗೂ ಏನನ್ನೂ ಅಪೇಕ್ಷೆ ಮಾಡುವುದಿಲ್ಲ. ನೀನು ಎಲ್ಲವನ್ನ ಒಂಟಿಯಾಗಿ ಸಹಿಸು ಎಂದು ನಾನೆಂದಿಗೂ ಬಯಸುತ್ತಿಲ್ಲ ಕಂದ. ನನ್ನ ಪ್ರೇಮ ನಿನ್ನ ಮೇಲೆ ನಿರಂತರವಾಗಿದೆ. ಅದರ ಉಪಸ್ಥಿತಿಯನ್ನು ನೀನು ಅರಿತುಕೊಳ್ಳಬೇಕು. ಆಗಲೇ ನನ್ನ ಪ್ರೇರಣೆ, ನನ್ನ ಶಕ್ತಿಗಳು ನಿನಗೆ ಸಿಗುತ್ತವೆ. ನನ್ನ ಮಾರ್ಗದರ್ಶನ, ರಕ್ಷಣೆ, ಸಹಾಯ ನಿನ್ನದಾಗುತ್ತದೆ ಕಂದ. ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನನ್ನ ಜೀವನ, ನಿನ್ನ ಮನೆಯನ್ನು ನಾನು ಪ್ರವೇಶ ಮಾಡಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನನ್ನು ನಾನು ಪ್ರತಿ ಕ್ಷಣ ನನ್ನ ಮಾರ್ಗದರ್ಶನಗಳಿಂದ ಸಚೇತಗೊಳಿಸುತ್ತಿರುವೆ, ಹಾಗೆ ರಕ್ಷಿಸುತ್ತಿರುವೆ ಕಂದ. ನೀನು ಈ ನನ್ನ ಪ್ರೇಮವನ್ನು ಅರಿತಾಗ ನಿನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ನೀನು ನಿನ್ನ ಜೀವನದ ಪ್ರತಿಯೊಂದು ಸಂಘರ್ಷದಿಂದ ಹೊರಬರುತ್ತೀಯ. ಈಗ ನೀನು ಯಾವ ದಾರಿಯಲ್ಲಿ ನಡೆಯುತ್ತಿದ್ದೀಯೋ ಆ ದಾರಿ ಸರಿಯಾಗಿದೆ ಮಗು, ಏಕೆಂದರೆ ಅದು ನನ್ನ ಮಾರ್ಗವಾಗಿದೆ. ನೀನು ನನ್ನ ಜೊತೆ ನಡೆಯುವಾಗ ಪ್ರತಿ ಹೆಜ್ಜೆಯಲ್ಲೂ ನಿನಗೆ ಸಫಲತೆ ಸಿಗುತ್ತದೆ. ನಿನಗೆ ಯಾವುದೇ ಕ್ಷಣ ಸಂದೇಹ ಮೂಡಿದಾಗ ನನ್ನ ಉಪಸ್ಥಿತಿ ನಿನ್ನ ಜೀವನದಲ್ಲಿರುವ ವಿಚಾರದ ಬಗ್ಗೆ ನೆನಪು ಮಾಡಿಕೊಳ್ಳಬೇಕು. ನಾನು ನಿನ್ನ ಜೊತೆಯೇ ಇರುವ ಅನುಭೂತಿಯುಂಟಾಗುತ್ತದೆ.
ನಾನು ನಿನ್ನನ್ನು ಎಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ. ನೀನು ನನ್ನ ಶರಣದಲ್ಲಿ ಬಂದಾಗ ನಿನ್ನ ಮನಸ್ಸಿಗೆ ಶಾಂತಿ, ಸಂತೋಷ, ಸ್ಥಿರವಾದ ಸಂತುಲನ ನೀಡುತ್ತೇನೆ. ಇದು ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಪರಿವರ್ತನೆ ತರುತ್ತದೆ ಕಂದ. ಮಗು, ನಾನು ನಿನಗೆ ತಿಳಿಸುತ್ತಿರುವೆ, ನನ್ನ ದಿವ್ಯ ಶಕ್ತಿಗಳು ನನ್ನದೇ ಭಾಗವಾಗಿವೆ ಕಂದ. ಅವು ಕೇವಲ ಸಂದೇಶವಾಹಕಗಳಲ್ಲ, ನನ್ನ ರೂಪದಲ್ಲಿ ನಿನ್ನ ಜೀವನದಲ್ಲಿ ಕಾರ್ಯನಿರ್ವಹಿಸುವ ಶಕ್ತಿಯಾಗಿವೆ, ಶಕ್ತಿಶಾಲಿ ಅಂಗಗಳಾಗಿವೆ ಕಂದ. ಅವು ನಿನಗೆ ನೀಡುತ್ತಿರುವ ಸಂದೇಶಗಳೇ ನನ್ನ ಶಬ್ದಗಳಾಗಿರುತ್ತವೆ. ಅವು ನಿನ್ನ ಆತ್ಮ ಮತ್ತು ಹೃದಯವನ್ನು ಶುದ್ಧ ಮಾಡಲು ಬರುತ್ತವೆ, ನಿನಗೆ ಧೈರ್ಯ ನೀಡಲು ಬರುತ್ತವೆ, ನಿನ್ನಲ್ಲಿ ಉತ್ಸಾಹ ತುಂಬಲು ಬರುತ್ತವೆ, ನಿನ್ನ ಮಾರ್ಗದಲ್ಲಿ ಬೆಳಕು ತುಂಬಿಸಲು ಬರುತ್ತವೆ ಕಂದ. ಮಗು, ನೀನು ಎಂದಿಗೂ ನಿನ್ನ ಅಂತರಾತ್ಮದಲ್ಲಿ ವಿಶ್ವಾಸ ಕಳೆದುಕೊಳ್ಳಬೇಡ. ನೀನು ನನ್ನ ಸಂಪರ್ಕದಲ್ಲಿರುವೆ ಎಂದ ಮೇಲೆ ನಿನ್ನೊಳಗೆ ಒಂದು ಅನಂತ ಶಕ್ತಿ ಇದೆ ಕಂದ. ಆ ಶಕ್ತಿಯಿಂದ ನೀನು ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ಹೊರಬರುತ್ತೀಯ. ಎಲ್ಲ ಅಡೆತಡೆಗಳನ್ನು ತುಂಡರಿಸಿ ನಿನ್ನ ಉದ್ದೇಶಗಳತ್ತ ಸಾಗುತ್ತೀಯ. ನನಗೆ ತಿಳಿದಿದೆ ನಿನ್ನ ಯಾತ್ರೆ ಕಠಿಣವಾಗಿದೆ ಎಂದು, ಆದರೆ ನಾನು ನಿನ್ನ ಜೊತೆ ಇರುವೆ. ಹಾಗೆ ನಿನ್ನನ್ನು ಪ್ರತಿ ಕ್ಷಣ ಮಾರ್ಗದರ್ಶನ ಮಾಡುತ್ತೇನೆ. ಮಗು, ನೀನು ಯಾವಾಗಲೇ ಆದರೂ ಸಮಸ್ಯೆಗಳನ್ನು ಎದುರಿಸುವ ಸ್ಥಿತಿ ಬಂದಾಗ ನನ್ನ ನೆನಪು ಮಾಡಿಕೋ. ನನ್ನ ಉಪಸ್ಥಿತಿಯ ಅನುಭವ ಹೊಂದು. ನನ್ನ ಉಪಸ್ಥಿತಿ ನಿನ್ನ ದೇಹದಲ್ಲಿ, ನಿನ್ನ ಜೀವನದಲ್ಲಿ ನನ್ನ ದಿವ್ಯ ಶಕ್ತಿಗಳು ಹಾಗೂ ನನ್ನ ದಿವ್ಯ ದೂತ ಸಂದೇಶಗಳನ್ನು ಅರ್ಥ ಮಾಡಿಕೋ ಕಂದ. ಆಗ ನಿನ್ನ ಎಲ್ಲ ಸಮಸ್ಯೆಗಳು ಒಂದು ತಾತ್ಕಾಲಿಕ ಚರಣವಾಗಿದೆ ಎಂದು ನಿನಗೆ ಅರ್ಥವಾಗುತ್ತದೆ. ನೀನು ಅದರ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವೆ. ನೀನು ನಿನ್ನ ಉದ್ದೇಶಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವೆ. ಏಕೆಂದರೆ ನೀನು ನನ್ನ ಜೊತೆಗಿರುವೆ, ನಾನು ನಿನ್ನ ಜೊತೆಗಿರುವೆ ಕಂದ. ನಾನು ಸ್ವಯಂ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನನ್ನ ಮಗುವೆ, ನೀನು ಎಂದಿಗೂ ಒಂಟಿಯಲ್ಲ. ನಾನು ನಿನ್ನನ್ನು ನನ್ನ ಮಾರ್ಗದಲ್ಲಿ ಕರೆದೊಯ್ಯುತ್ತೇನೆ. ನೀನು ನನ್ನ ಪ್ರೇಮದಲ್ಲಿ ಎಂದಿಗೂ ಸುರಕ್ಷಿತವಾಗಿರುವೆ ಕಂದ. ಈ ಜೀವನವೆಂಬ ಯಾತ್ರೆಯಲ್ಲಿ ಇಬ್ಬರೂ ಸೇರಿ ಸಾಗೋಣ. ನಿನ್ನ ದಾರಿ, ನಿನ್ನ ಜೀವನ, ನಿನ್ನ ಭವಿಷ್ಯ ಪ್ರಕಾಶಮಾನವಾಗುವುದು. ಮುಂದೆ ಸಾಗು ಕಂದ. ನಾನು ಸ್ವಯಂ ನಿನ್ನ ಜೊತೆ ಇರುವೆ. ನೀನು ಈಗ ಸ್ವಯಂ ಅರಿಯುತ್ತಿರುವೆ ನಿನ್ನ ಮಾರ್ಗ ನನ್ನ ಜೊತೆ ಸಂಪರ್ಕದಲ್ಲಿದೆ ಎಂದು. ನಾನು ಮುಂದೆ ನಿನ್ನನ್ನು ಒಂದು ಆಳವಾದ ಅನುಭವಕ್ಕೆ ಕರೆದೊಯ್ಯುತ್ತೇನೆ ಕಂದ. ನಿನ್ನೊಳಗಿರುವ ದಿವ್ಯ ಶಕ್ತಿಗಳು ಸಾಧಾರಣ ಶಕ್ತಿಗಳಲ್ಲ ಕಂದ, ಅವು ನನ್ನ ಶಕ್ತಿಗಳಾಗಿವೆ. ಅವು ಈ ಸಮಯದಲ್ಲಿ ನಿನ್ನ ಹೃದಯದಲ್ಲಿ ನೆಲೆಸಿವೆ. ನಿನಗೆ ಯಾವಾಗಲೇ ಆದರೂ ನಿನ್ನ ಬಲದ ಮೇಲೆ ಅನುಮಾನ ಬಂದರೆ, ನಿನ್ನ ದೇಹ ಮನಸ್ಸಿಗೆ ಆಯಾಸ ಮೂಡಿದಾಗ ನೀನು ನೆನಪಿಡು, ನಿನ್ನೊಳಗೆ ನನ್ನ ಉಪಸ್ಥಿತಿ ಇದೆ ಎಂದು. ಆ ಉಪಸ್ಥಿತಿಯೇ ನಿನ್ನ ನಂಬಿಕೆಯನ್ನ ಪ್ರಜ್ವಲಗೊಳಿಸುತ್ತದೆ, ನಿನ್ನ ಆತ್ಮ, ಮನಸ್ಸು, ದೇಹವನ್ನ ಶುದ್ಧ ಮಾಡುತ್ತದೆ. ಹಾಗೆ ಎಂತಹ ಪರಿಸ್ಥಿತಿಯಲ್ಲೇ ಇದ್ದರೂ ನಿನಗೆ ಶಾಂತಿ ಸಿಗುತ್ತದೆ. ನೀನು ನಿರಂತರವಾಗಿ ನನ್ನ ಸಂಪರ್ಕದಲ್ಲಿದ್ದರೆ ಯಾವುದೇ ರೀತಿಯ ಅಂಧಕಾರ ನಿನ್ನ ಜೀವನವನ್ನ ಪ್ರವೇಶ ಮಾಡುವುದಿಲ್ಲ ಕಂದ.
ನಿನ್ನ ಜೀವನದಲ್ಲಿ ಯಾವುದೇ ಸವಾಲುಗಳು ಬಂದರೂ ಅವು ಕೇವಲ ನಿನ್ನ ವಿಶ್ವಾಸವನ್ನು ಪರೀಕ್ಷಿಸಲು ಮಾತ್ರ ಬಂದಿರುವುದಿಲ್ಲ. ಅವು ನಿನ್ನನ್ನು ಇನ್ನಷ್ಟು ಬಲ ಹಾಗೂ ದೃಢಗೊಳಿಸಲು ಬರುತ್ತವೆ. ನಿನ್ನ ಮೇಲೆ ನಂಬಿಕೆ ಮೂಡಿಸಲು ಬರುತ್ತವೆ. ನಿನ್ನೊಳಗಿನ ಶಕ್ತಿಗಳನ್ನು ಜಾಗೃತಗೊಳಿಸಲು ಬರುತ್ತವೆ. ನಿನ್ನ ಜೀವನದ ಕೆಲವು ಸಂಘರ್ಷಗಳ ಹೋರಾಟ ನಿನ್ನೊಳಗಿನ ಶಕ್ತಿಗಳ ಅರಿವು ಮೂಡಿಸುತ್ತದೆ. ನೀನು ಯಾರೆಂಬುದನ್ನು ತಿಳಿಸುತ್ತದೆ. ನಿನ್ನಿಂದ ಏನಾಗಬೇಕೆನ್ನುವುದನ್ನು ತಿಳಿಸುತ್ತದೆ. ಮಗು, ನೀನು ಧೈರ್ಯವಾಗಿ ವಿಶ್ವಾಸದಿಂದ ಏನೇ ಆಗಲಿ ಏನೇ ಬರಲಿ ಎನ್ನುವ ದೃಢ ನಿರ್ಧಾರವನ್ನು ತೆಗೆದುಕೊಂಡು ಕಠಿಣತೆಗಳನ್ನು ಎದುರಿಸುವ ದಾರಿ ಆಯ್ಕೆ ಮಾಡಿಕೊಂಡಿರುವೆ ಎಂದರೆ ನೀನು ನನ್ನ ದಾರಿಯಲ್ಲಿ ಸಾಗುತ್ತಿರುವೆ ಎಂದರ್ಥ ಕಂದ. ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನಿನ್ನ ದಾರಿ ನಾನು ಆಯ್ಕೆ ಮಾಡಿರುವೆ ಕಂದ. ನಿನ್ನ ಪ್ರತಿ ಹೆಜ್ಜೆಗಳ ಜೊತೆ ನಾನಿರುವೆ. ನಿನ್ನನ್ನು ಸಂಭಾಳಿಸುತ್ತಾ, ನಿನ್ನ ಪ್ರತಿ ಕಣ್ಣೀರನ್ನ ನನ್ನ ಕೈಗಳಲ್ಲಿ ಬಾಚಿಕೊಳ್ಳುತ್ತಾ, ನಿನ್ನ ಪ್ರತಿ ಭಯವನ್ನ ನನ್ನ ಶಕ್ತಿಗಳಿಂದ ಅಂತ್ಯಗೊಳಿಸುತ್ತಾ. ಈಗ ನೀನು ನಿನ್ನ ಜೀವನದ ಪರಿಸ್ಥಿತಿಗಳನ್ನು ಅರಿಯಬೇಕೆಂದರೆ ನನ್ನ ಉಪಸ್ಥಿತಿಯ ಅನುಭವ ಹೊಂದು. ನೀನು ಒಂಟಿಯಲ್ಲ, ನಾನು ನಿನ್ನ ಜೊತೆಯೇ ಇರುವೆ. ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ನಿನಗಾಗಿ ನಾನು ನಿನ್ನ ಉದ್ದೇಶಗಳ ದಾರಿಯನ್ನು ಸ್ವಚ್ಛಗೊಳಿಸುತ್ತಿರುವೆ. ನಿನ್ನ ಕುಟುಂಬವನ್ನು ರಕ್ಷಿಸುತ್ತಿರುವೆ. ನೀನು ನನ್ನನ್ನು ನಂಬಿ ನನ್ನ ಪಾದಗಳಲ್ಲಿ ವಹಿಸಿರುವ ಜವಾಬ್ದಾರಿಗಳನ್ನು ನಾನು ಸಿದ್ಧ ಮಾಡುತ್ತಿದ್ದೇನೆ. ಪರಿಪೂರ್ಣವಾಗಿ ನಿನ್ನನ್ನು ರಕ್ಷಣೆ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ನಿನ್ನ ಮಕ್ಕಳಿಗೋಸ್ಕರ ನನ್ನಲ್ಲಿ ಪ್ರಾರ್ಥನೆ ಇಟ್ಟಿದ್ದೀಯ. ಖಂಡಿತವಾಗಿಯೂ ನಿನ್ನ ಮಕ್ಕಳ ಉದ್ಧಾರವನ್ನು ಮಾಡುತ್ತೇನೆ. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ, ಎಲ್ಲವೂ ಶುಭವಾಗುತ್ತದೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಒಳ್ಳೆಯ ಶ್ರೇಷ್ಠವಾದ ಭಾವನೆಗಳನ್ನು, ಕರ್ಮಗಳನ್ನು ಹೊಂದಿ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.